ನವೆಂಬರ್ 26ನೇ ತಾರೀಕು ಬುಧವಾರ ನಮಗೆ ಸ್ಕಂದಷಷ್ಠಿ ಅಥವಾ ಸುಬ್ರಹ್ಮಣ್ಯ ಷಷ್ಠಿ ಬರ್ತಾ ಇದೆ. ಈ ದಿನ ನಾಗಪ್ಪನ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆಯನ್ನು ಮಾಡೋದ್ರಿಂದ ಅನೇಕ ಫಲಗಳು ಸಿಗುತ್ತೆ ಅಂತ ಹೇಳ್ಬೋದು. ಮುಖ್ಯವಾಗಿ ಸಂತಾನ ಭಾಗ್ಯ ಯಾರಿಗೆ ಆಗ್ತಾ ಇರಲ್ವೋ ಅವರು ಈ ಒಂದು ಪೂಜೆಯನ್ನು ಸಲ್ಲಿಸಿದ್ರೆ ಶೀಘ್ರವಾಗಿ ಷಣ್ಮುಖನ ಅನುಗ್ರಹಕ್ಕೆ ಗುರಿಯಾಗ್ತಿರೋ ಸಂತಾನ ಭಾಗ್ಯ ನಿಮಗೆ ಉಂಟಾಗುತ್ತೆ. ಯಾವುದೇ ಸರ್ಪದೋಷಗಳಿದ್ರೂ ಅದೆಲ್ಲ ಶೀಘ್ರವಾಗಿ ನಿವಾರಣೆಯಾಗಿ ಸಂತಾನ ಭಾಗ್ಯ ನಿಮಗೆ ಉಂಟಾಗುತ್ತೆ. ಜೊತೆಗೆ ಮಕ್ಕಳಲ್ಲಿ ಏನಾದರೂ ಸ್ಕಿನ್ ಪ್ರಾಬ್ಲಮ್ಸ್ ಇದೆ, ಅದು ವಾಸಿನೇ ಆಗ್ತಾ ಇಲ್ಲ ಅನ್ನೋರು ಈ ಪೂಜೆಯನ್ನು ಕೈಗೊಳ್ಳೋದ್ರಿಂದ ಶೀಘ್ರ ಫಲಗಳು ನಿಮಗೆ ಸಿಗುತ್ತೆ. ಜೊತೆಗೆ ಕೆಲಸಗಳಲ್ಲಿ ವಿಳಂಬ ಆಗ್ತಾ ಇದೆ, ಅಡೆತಡೆ ಆಗ್ತಾ ಇದೆ ಅನ್ನೋರು ಸಹ ಈ ಒಂದು ಪೂಜೆಯನ್ನು ಸಲ್ಲಿಸ್ಬೋದು. ಯಾವುದಾದ್ರೂ ಸರ್ಪದೋಷಗಳಿದೆ ಅಥವಾ ಯಾವುದಾದ್ರೂ ಗ್ರಹದೋಷಗಳಿದೆ ಅನ್ನೋರು ಸಹ ಈ ಪೂಜೆಯನ್ನು ಶ್ರದ್ಧಾಭಕ್ತಿಯಿಂದ ಸಲ್ಲಿಸೋದ್ರಿಂದ ಅವೆಲ್ಲವೂ ಸಹ ನಿವಾರಣೆಯಾಗಿ ನಿಮಗೆ ಉತ್ತಮ ಫಲಗಳು ಅನ್ನೋದು ಸಿಗುತ್ತೆ. ಇನ್ನು ಸ್ಕಂದಷಷ್ಠಿ ಪೂಜೆಯನ್ನು ಹೇಗೆ ಸರಳವಾಗಿ ಮಾಡೋದು ಅನ್ನೋದನ್ನು ನೋಡೋಣ. ನವೆಂಬರ್ 26ನೇ ತಾರೀಕು ಬುಧವಾರ ನಮಗೆ ಈ ಒಂದು ಸ್ಕಂದಷಷ್ಠಿ ಬರ್ತಾ ಇದೆ. ಆ ದಿನ ನಾವು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ 4ರಿಂದ 6 ಗಂಟೆ ಒಳಗಡೆ ಈ ಪೂಜೆಯನ್ನು ಸಲ್ಲಿಸಿದ್ರೆ ತುಂಬ ಉತ್ತಮ ಫಲಗಳನ್ನು ಪಡಿಬೋದು. ಅಥವಾ 7:30ರಿಂದ 10 ಗಂಟೆ ಒಳಗಡೆ ಆದರೂ ಈ ಪೂಜೆಯನ್ನು ಸಲ್ಲಿಸಬೇಕು. ಈ ಪೂಜೆಯನ್ನು ಬಿಸಿಲು ಬರೋದಕ್ಕಿಂತ ಮುಂಚೆನೇ ಸಲ್ಲಿಸಬೇಕು, ಆಮೇಲೆ ಬೆಳಿಗ್ಗೆನೇ ಸಲ್ಲಿಸಬೇಕು. ಆದಷ್ಟು ಸಂಜೆ ವೇಳೆ ಈ ಪೂಜೆಯನ್ನು ಸಲ್ಲಿಸಿದ್ರೆ ಅಷ್ಟು ಉತ್ತಮ ಅಲ್ಲ. ಇನ್ನು ಪೂಜಾ ವಿಧಾನಕ್ಕೆ ಬಂದರೆ ಈ ಒಂದು ಷಷ್ಠಿ ಪೂಜೆ ಅನ್ನೋದು ನಾವು ದೇವಸ್ಥಾನದಲ್ಲಿರುವ ನಾಗರಕಟ್ಟೆಗಳಿಗೆ ಹೋಗಿ ಸಲ್ಲಿಸಬೇಕಾಗತ್ತೆ. ಅನೇಕರು ಹುತ್ತದ ಹತ್ರ ಹೋಗಿ ಈ ಪೂಜೆಯನ್ನು ಸಲ್ಲಿಸಿ ಬರ್ತಾರೆ. ಹುತ್ತದ ಹತ್ರ ಹೋಗಿ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿ ಬರ್ಬೋದು. ಆದರೆ ಹುತ್ತಕ್ಕೆ ಯಾವುದೇ ಕಾರಣಕ್ಕೂ ಹಾಲನ್ನು ಎರಿಬಾರ್ದು. ಆ ರೀತಿ ಹಾಲನ್ನು ಎರಿಯೋದ್ರಿಂದ ಒಳಗಡೆ ಇರುವ ನಾಗರಾಜನಿಗೆ ಉಸಿರು ಕಟ್ಟದಂಗೆ ಆಗುತ್ತೆ, ಅದು ಸಹ ನಮಗೆ ದೋಷ ಉಂಟಾಗುತ್ತೆ. ಆದ್ದರಿಂದ ದೇವಸ್ಥಾನಗಳಲ್ಲಿ ಇರುವ ನಾಗರಕಟ್ಟೆಗೆ ಹೋಗಿ ಈ ಪೂಜೆಯನ್ನು ಸಲ್ಲಿಸಿ ಬಂದರೆ ತುಂಬಾ ಉತ್ತಮ ಅಂತ ಅರ್ಚಕರು ಹೇಳಿರ್ತಾರೆ. ಇನ್ನು ಈ ದಿನ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಮಡಿ ಸೀರೆಯನ್ನು ಉಟ್ಕೊಂಡು ಪೂಜಾ ಸಾಮಗ್ರಿಗಳನ್ನು ತಗೊಂಡು ನೈವೇದ್ಯವನ್ನು ತಗೊಂಡು ನೀವು ಮನೆ ಹತ್ತಿರ ಇರುವ ದೇವಸ್ಥಾನಕ್ಕೆ ಹೋಗಿ ನಾಗರಕಟ್ಟೆಗೆ ಪೂಜೆಯನ್ನು ಸಲ್ಲಿಸಬೇಕು. ಪೂಜಾ ಸಾಮಗ್ರಿಗಳಲ್ಲಿ ನೀವು ದೀಪಗಳು, ಗಂಧದ ಕಡ್ಡಿ, ಅರಿಶಿನ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರ, ನೈವೇದ್ಯಗಳನ್ನು ತಗೊಂಡು ಹೋಗಬೇಕು. ನಾಗರಕಟ್ಟೆ ಹತ್ರ ಸ್ವಲ್ಪ ನೀರನ್ನು ಚಿಮುಕಿಸಿ ಶುದ್ಧ ಮಾಡಿಕೊಂಡು ನಿಮ್ಮ ಪೂಜಾ ಸಾಮಗ್ರಿಗಳನ್ನು ಅಲ್ಲಿ ಇಟ್ಟು ಎರಡೂ ಕಡೆ ನೀವು ಮಣ್ಣಿನ ದೀಪಗಳನ್ನು ಹಚ್ಚಿಟ್ಟು ತಗೊಂಡೋಗಿರುವಂಥ ನೈವೇದ್ಯವನ್ನು ನಾಗರಕಟ್ಟೆ ಮುಂದೆ ಇಡಬೇಕು. ನೈವೇದ್ಯಕ್ಕೆ ನೀವು ಹಸಿ ಹಾಲು ತೊಗೊಂಡು ಹೋಗ್ಬೋದು, ತಂಬಿಟ್ಟನ್ನು ತೊಗೊಂಡು ಹೋಗ್ಬೋದು, ವೀಳ್ಯದೆಲೆ, ಅಡಿಕೆ ಹಣ್ಣುಗಳನ್ನು ಸಹ ನೀವು ತಗೊಂಡು ಹೋಗ್ಬೋದು. ಇನ್ನು ಮೊದಲನೇದಾಗಿ ನಾಗರಕಟ್ಟೆ ಸುತ್ತಲೂ ಸ್ವಲ್ಪ ನೀರನ್ನು ಹಾಕಿ ಶುದ್ಧಿ ಮಾಡಿಕೊಂಡು ನಾಗರಕಟ್ಟೆಗೂ ಸ್ವಲ್ಪ ನೀರನ್ನು ಹಾಕಿ ಅರಿಶಿನ, ಕುಂಕುಮ, ಹೂವು, ಗೆಜ್ಜೆ ವಸ್ತ್ರಗಳನ್ನು ಇಟ್ಟು ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಸಲ್ಲಿಸ್ಬೋದು. ಮಾಡಿಟ್ಟಿರುವಂಥ ನೈವೇದ್ಯವನ್ನು ಸ್ವಾಮಿಗೆ ಸಮರ್ಪಣೆ ಮಾಡಿ ತಗೊಂಡೋಗಿರುವಂಥ ಹಸಿ ಹಾಲನ್ನು ನಾಗರಕಟ್ಟೆಗೆ ಅರ್ಪಿಸಬೇಕು. ನಂತರ ನಾಗರಕಟ್ಟೆಗೆ 3 ಸುತ್ತುಗಳು ಅಥವಾ 5 ಸುತ್ತುಗಳನ್ನು ಸುತ್ತಿ ಬರಬೇಕು. ನಿಮ್ಮ ಅಭೀಷ್ಟಗಳೇನಿದೆ ಅದು ಸ್ವಾಮಿಯ ಮುಂದೆ ಇಡಬೇಕು. ಸರಳವಾಗಿ ನೀವು ನಾಗರ ಕಟ್ಟೆ ಹತ್ರ ಹೋಗಿ ಪೂಜೆಯನ್ನು ಸಲ್ಲಿಸಿ ಬರ್ಬೋದು. ಹೋಗೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋರು ಮನೆಯಲ್ಲೇ ಈ ಪೂಜೆಯನ್ನು ಸಲ್ಲಿಸ್ಬೋದು. ಹುತ್ತದ ಮಣ್ಣು ಈಗ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಹುತ್ತದ ಮಣ್ಣನ್ನು ಸ್ವಲ್ಪ ತೊಗೊಂಬಂದು ಸ್ವಲ್ಪ ಹಾಲು ಅಥವಾ ನೀರನ್ನು ಬೆರೆಸಿ ಗೋಪುರಾಕಾರವಾಗಿ ಮಾಡಿ ಅದನ್ನು ಒಂದು ವೀಳ್ಯದೆಲೆ ಮೇಲೆ ಇಟ್ಟು ಅದಕ್ಕೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂಗಳಿಂದ ಅಲಂಕಾರ ಮಾಡಿಕೊಂಡು, ಇನ್ನು ಷಣ್ಮುಗನಿಗೆ 6 ಮುಖಗಳಿರುತ್ತೆ. ಆದ್ದರಿಂದ ನೀವು 6 ದೀಪಗಳನ್ನು ಇಲ್ಲಿ ಹಚ್ಚಿಟ್ಟು ಪೂಜೆಯನ್ನು ಸಲ್ಲಿಸ್ಬೋದು. ದೇವ್ರ ಮನೆಯಲ್ಲಿರುವ 2 ದೀಪಗಳ ಜೊತೆಗೆ 6 ದೀಪಗಳನ್ನು, ಮಣ್ಣಿನ ದೀಪಗಳನ್ನಾದರೂ ಸರಿ ಅಥವಾ ಅಕ್ಕಿ ಹಿಟ್ಟಿನ ದೀಪಗಳನ್ನಾದರೂ ಸರಿ ಹಚ್ಚಿ ಈ ಒಂದು ಪೂಜೆಯನ್ನು ಸಲ್ಲಿಸ್ಬೋದು. ಮೊದಲನೇದಾಗಿ ದೀಪಗಳನ್ನು ಏಕಾರತಿಯಿಂದ ಬೆಳಗಿಸ್ಕೊಂಡು ಮಾಡಿರುವಂಥ ನೈವೇದ್ಯವನ್ನು ಸ್ವಾಮಿ ಮುಂದೆ ಇಟ್ಟು ಸುಬ್ರಹ್ಮಣ್ಯ ಸ್ವಾಮಿಯ ಅಷ್ಟೋತ್ತರ ಸ್ತೋತ್ರ ಮಂತ್ರಗಳನ್ನು ಪಠಿಸಿ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಹಸಿ ಹಾಲಾಗ್ಬೋದು, ತಂಬಿಟ್ಟಾಗ್ಬೋದು, ಹಣ್ಣುಗಳನ್ನಾದರೂ ಆಗ್ಬೋದು, ನೈವೇದ್ಯಕ್ಕೆ ಇಡ್ಬೋದು. ಮೊದಲು ಗಣೇಶನಿಗೆ ಪೂಜೆಯನ್ನು ಸಲ್ಲಿಸಿ ಸರಳವಾಗಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ನಂತರ ಸುಬ್ರಹ್ಮಣ್ಯನ ಪೂಜೆಯನ್ನು ಸಲ್ಲಿಸಬೇಕು. ಹುತ್ತದ ಮಣ್ಣು ಸಿಗಲಿಲ್ಲ ಅಂತ ಹೇಳಿದ್ರೆ ಚಿಕ್ಕದಾಗಿ ಬೆಳ್ಳಿಯ ನಾಗಪ್ಪನ ವಿಗ್ರಹವನ್ನು ತಂದಿಟ್ಟು ಅದಕ್ಕೆ ಅಭಿಷೇಕಗಳನ್ನು ಮಾಡಿ ಪೂಜೆಯನ್ನು ಸಲ್ಲಿಸ್ಬೋದು. ಈ ಪೂಜೆಯನ್ನು ಮನೆಯಲ್ಲಿ ಯಾರು ಬೇಕಾದರೂ ಸಲ್ಲಿಸ್ಬೋದು. ಈ ಪೂಜೆ ಸಲ್ಲಿಸೋದ್ರಿಂದ ಸಂತಾನ ಭಾಗ್ಯ ಸಿಗುತ್ತೆ, ಕಂಕಣ ಭಾಗ್ಯ ಕೂಡಿ ಬರುತ್ತೆ, ಸರ್ಪದೋಷಗಳ ನಿವಾರಣೆ, ಗ್ರಹದೋಷಗಳ ನಿವಾರಣೆ, ಮನೆಯಲ್ಲಿ ಅಭಿವೃದ್ಧಿ, ಈ ರೀತಿ ನಿಮ್ಮ ಅಭೀಷ್ಟಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.